ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮುಖ್ಯಮಂತ್ರಿ Siddaramaiah ನವರೇ, ಬಡ ಮಕ್ಕಳಿಗೆ ಇದೆಂಥ ತಾರತಮ್ಯ? ಬಡ ಮಕ್ಕಳಿಗಿದು ನಿಜಕ್ಕೂ ಅನ್ಯಾಯ ಅಲ್ವಾ? ಬೇಸರ, ಆಕ್ರೋಶ ವ್ಯಕ್ತವಾಗ್ತಿದೆ ಸರ್ಕಾರದ ಈ ನಡೆ. ಇದೇನು ಉದ್ದೇಶದಿಂದ ಮಾಡ್ತಿರೋದು ಅಸಲಿಗೆ ಅನ್ನೋದು. ಮಹತ್ವದ ಸ್ಕೀಮ್ ಒಂದನ್ನು ತರ್ತಾ ಇದೆ ರಾಜ್ಯ ಸರ್ಕಾರ. ನಿಜಕ್ಕೂ ಈ ಐಡಿಯಾ ಕೊಟ್ಟವ್ರು ಯಾರು ಮತ್ತು ಇಷ್ಟು ದೊಡ್ಡ ಅನ್ಯಾಯ ಹಾಗಾದ್ರೆ ಮಕ್ಕಳಿಗೆ ನೀವು ಮಾಡ್ತಿರೋದು ಯಾಕೆ? ಬಡ ಮಕ್ಕಳಿಗೆ ಉತ್ತರ ಬೇಕಾಗಿದೆ. ಈಗ ಜನ ಕೇಳ್ತಾ ಇದ್ದಾರೆ, ಮಾಹಿತಿ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಮಾಡೋದಿಕ್ಕೆ ಹೊರಟಿರುವಂಥ dkshivakumar ಅವರು, ಉತ್ತಮ ಆಡಳಿತ ಕೊಡ್ತೀವಿ ಅನ್ನುವಂಥ ಪ್ರಾಮಿಸ್ ಮಾಡಿರುವಂಥ Siddaramaiah ನವರ ಬಿಗ್ ಸ್ಕೀಮ್ ಒಂದು ಬರ್ತಿದೆ. ಈಗ 5 ಗ್ಯಾರಂಟಿಗಳ ಜೊತೆ ಇದು 6ನೇ ಗ್ಯಾರಂಟಿಯ ಅನ್ನೋ ಥರನೂ ಜನ ಚರ್ಚೆ ಮಾಡ್ತಿದ್ದಾರೆ. ಏನಪ್ಪಾ ಅಂತ ಕೇಳಿದ್ರೆ, ಬೀದಿ ನಾಯಿಗಳಿಗೆ ಬಿರಿಯಾನಿ. ನಿಜವಾಗ್ಲೂ ತಮಾಷೆ ಅಲ್ಲ ಇದು. ಬೀದಿ ನಾಯಿಗಳಿಗೆ ಇನ್ ಮುಂದೆ eggrice, ಮಾಂಸದ ಅಡುಗೆ ಮಾಡಿ ಬಡಿಸೋದಿಕ್ಕೆ ಟೆಂಡರ್ ಅನ್ನು ಕೂಡ ಕರೆಯಲಾಗಿದೆ. ಆ ನಾಯಿಗಳು ನಮಗೆ ದಿನ ಬಡಿಸಿದ್ರ, ಎಲ್ಲ ನಾಯಿಗಳಿಗೂ ಬಡಿಸಿದ್ರ ಅಂತ ಏನು ಬಂದು ಮಾತಾಡಕ್ಕಾಗಲ್ವಲ್ಲ. ನಮಗೆ ಅನುದಾನ ಬಂದಿಲ್ಲ, ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಜನ ಆದ್ರೆ ಮಾತಾಡ್ತಾರೆ, ನಾಯಿಗಳಂತೂ ಹೇಳಕ್ಕಾಗಲ್ಲ. ಈಗ ನೋಡಿ, ಬೆಂಗಳೂರಿನ ಬೀದಿ ನಾಯಿಗಳಿಗೆ ಬಿರಿಯಾನಿ ಭಾಗ್ಯ ಕೊಡ್ತಾ ಇದೆ BBMP ಅನ್ನೋದು ಗೊತ್ತಾಗ್ತಿದೆ. ಮಕ್ಕಳ ವಿಷಯ ಯಾಕೆ ಬಂತಿಲ್ಲಿ, ಮಕ್ಕಳಿಗೆ ಯಾಕೆ ಅನ್ಯಾಯ, ಅದನ್ನ ಆಮೇಲೆ ಹೇಳ್ತಾ ಹೋಗ್ತೀವಿ. eggrice, chickenrice ಕೊಡೋದಿಕ್ಕೆ ಸುಮಾರು 2.75 ಕೋಟಿ, 2.80 ಕೋಟಿ ರೂಪಾಯಿ ಟೆಂಡರ್ ಕರೆಯಲಾಗಿದೆ. 8 ವಲಯಗಳ BBMP 8 ವಲಯಗಳ ಬೀದಿ ನಾಯಿಗಳಿಗೆ ಪ್ರತಿದಿನ ಮಾಂಸಾಹಾರ ಕೊಡೋದು, ಸುಮಾರು ಪ್ರತಿ ವಲಯದಲ್ಲೂ 600-700 ನಾಯಿಗಳಿವೆ ಅಂತೆ. ಆ ಲೆಕ್ಕಾಚಾರದಲ್ಲಿ 2 ಕೋಟಿ 80 ಲಕ್ಷ ಟೆಂಡರ್ಗೆ ಈಗ ಇದು ಮಾಡಿರೋದು. ಸದ್ಯಕ್ಕೆ 5,000 ಬೀದಿ ನಾಯಿಗಳಿಗೆ ಬಿರಿಯಾನಿ ಭಾಗ್ಯ. 5,000 ಬೀದಿ ನಾಯಿಗಳಿಗೆ Siddaramaiah ನವರ ಸರ್ಕಾರದ ಬಿರಿಯಾನಿ ಭಾಗ್ಯ ಈಗ ಲಭ್ಯವಾಗತ್ತೆ. ಇದು ಏನ್ ಲೆಕ್ಕ ಅಂತ ಕೇಳಿದ್ರೆ, ಹಸ್ಕೊಂಡಿರುತ್ತೆ, ಅದಕ್ಕೆ ಅಟ್ಯಾಕ್ ಮಾಡುತ್ತೆ ಜನರ ಮೇಲೆ. ಹೊಟ್ಟೆ ತುಂಬಾ ಊಟ ಹಾಕ್ಬಿಟ್ರೆ ಅಟ್ಯಾಕ್ ಮಾಡಲ್ಲ, ಸುಮ್ಮನಿರ್ತವೆ ಅನ್ನೋ ವಿಚಾರ. ಓಕೆ, ಒಂದ್ ರೀತಿಯಲ್ಲಿ ಪುಣ್ಯದ ಕೆಲಸ, ಬಡ ನಾಯಿಗಳು ಹಸ್ಕೊಂಡಿರೋರ್ಗೆ ಅನ್ನ ಹಾಕೋದು ಅಂತ ಅನ್ಕೊಳ್ಬಹುದು. ಆದ್ರೆ ಇಲ್ಲೂ ಗೋಲ್ಮಾಲ್ ನಡೆದ್ರೆ ನಾಯಿಗಳಿಗೆ ಮಾತು ಬರಲ್ವಲ್ಲ, ನಾಯಿಗಳು ಬಂದು ಹೇಳಕ್ಕಾಗಲ್ಲ, ಎಲ್ಲೋ ಒಂದ್ ನಾಲ್ಕು ಕಡೆ ಊಟ ಹಾಕಿದ್ವಿ ಅಂತ ತೋರಿಸಿ ಗೋಲ್ಮಾಲ್ ನಡೆಸೋ ಚಾನ್ಸಸ್ ಅಂತೂ ಇರತ್ತೆ. ಒಂದು ಇದು ಕರೆಕ್ಟಾಗಿ ಟ್ರ್ಯಾಕ್ ಮಾಡ್ಬೇಕಲ್ಲ. 8 ವಲಯದ ಎಲ್ಲಾ ನಾಯಿಗಳಿಗೆ 5,000 ನಾಯಿಗಳು ಊಟ ತಿಂತೀವಿ ಆ ದಿನಾನು ಅನ್ನೋದು ಟ್ರ್ಯಾಕ್ ಮಾಡಿದ್ರೆ ಗೊತ್ತಾಗತ್ತೆ. ಅದು ಬಿಟ್ಟು ಹಾಕಿ ಇನ್ನು ಶುರು ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ, ಹಾಕಿ ಊಟನ ಅಂತ ಹೇಳಬಹುದು. ಆದ್ರೆ ಇಂಟ್ರೆಸ್ಟಿಂಗ್ ಅಂದ್ರೆ, ಒಂದು ಬೀದಿ ನಾಯಿಗೆ ದಿನಕ್ಕೆ ಖರ್ಚು ಮಾಡೋದು ಎಷ್ಟು ಗೊತ್ತಾ? 22 ರೂಪಾಯಿ, 22.5 ರೂಪಾಯಿಯನ್ನ ಒಂದು ನಾಯಿಗೆ ಖರ್ಚು ಮಾಡ್ತಾರೆ. ಅದೇ ನಮ್ಮ BBMP ವ್ಯಾಪ್ತಿಯಲ್ಲಿ ಬರುವಂತಹ ಬಡ ಮಕ್ಕಳಿಗೆ ಎಷ್ಟು ಖರ್ಚು ಮಾಡ್ತಾರೆ ಗೊತ್ತಾ? ಒಂದಿನ ಊಟಕ್ಕೆ 12 ರೂಪಾಯಿ ರೀ. ಸೊ ನಮ್ಮ ಬಡ ಮಕ್ಕಳು ಆ ಬೀದಿ ನಾಯಿಗಳಿಗಿಂತ ಕಡೆ ಅಂತ ಹೇಳ್ತಾ ಇದೆಯಾ ಸರ್ಕಾರ?
ನೋಡಿ, ಬೀದಿ ನಾಯಿಗಳಿಗೆ 22 ರೂಪಾಯಿ, ಮಕ್ಕಳಿಗೆ 12 ರೂಪಾಯಿ. ಮಕ್ಕಳಿಗಿಂತ ಬಹುತೇಕ ಡಬಲ್ ಅನ್ನ ಬೀದಿ ನಾಯಿಗಳ ಊಟಕ್ಕೆ ಇವ್ರು ಖರ್ಚು ಮಾಡ್ತಾರೆ ಅಂದ್ರೆ, ಹಾಗಾದ್ರೆ ಮಕ್ಕಳ ಪೌಷ್ಟಿಕಾಂಶಕ್ಕೆ, ಮಕ್ಕಳ ಈ ದೇಶದ ಭವಿಷ್ಯ ಅಲ್ವಾ ಅವರು, ಅವರ ಆರೋಗ್ಯಕ್ಕೋಸ್ಕರ ಇನ್ನೊಂಚೂರು ಗಮನ ಹರಿಸ್ಬೋದಿತ್ತಲ್ವಾ? ಬೀದಿ ನಾಯಿಗಳು ಬೈಕ್ ಮೇಲೆ ಅಥವಾ ಬೇರೆ ಬೇರೆಯವ್ರ ಮೇಲೆ ಅಟ್ಯಾಕ್ ಮಾಡೋದು ಬರೀ ಹಸ್ಕೊಂಡಿರೋದು ಒಂದು ಕಾರಣ ಅಲ್ಲ. ಈ ಬೈಕ್ಗಳ ಮೇಲೆ ಅಟ್ಯಾಕ್ ಆಗೋದು ಯಾಕೆಂದ್ರೆ ತಮ್ಮ ಗಡಿಯನ್ನ ಗುರುತಿಸ್ಕೊಂಡಿರ್ತವೆ ಮೂತ್ರ ವಿಸರ್ಜನೆಯ ಮೂಲಕ. ಅದು ಬೇರೆ ನಾಯಿ ಏನಾದ್ರೂ ಇಲ್ಲಿ ಬರ್ತಾ ಇದೆ ಅನ್ನೋ ಸುಳಿವು ಸಿಕ್ಕಾಗ ಆ ಚಕ್ರಗಳು ಆ ವಾಸನೆ ನೋಡಿ ಕೂಗೋದು ಒಂದು ರೀಸನ್. ಎಕ್ಸ್ಪರ್ಟ್ಸ್ ಹೇಳೋ ಪ್ರಕಾರ ಬೈಕ್ ಯಾಕೆ ಕಟ್ಸ್ಕೊಂಡು ಹೋಗ್ತವೆ ನಾಯಿಗಳು ಅಂದ್ರೆ ಇದು ಒಂದು ರೀಸನ್ ಅಂತ ಹೇಳ್ತಾರೆ. ಮತ್ತೆ ಈಗ ಮಾಂಸದ ರುಚಿ ಕಂಡ ನಾಯಿಗಳು ಮತ್ತಷ್ಟು ಅಟ್ಯಾಕ್ ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ಹೊಟ್ಟೆ ತುಂಬತ್ತೆ ಸರಿ, ಮಾಂಸದ ಊಟ ಹಾಕೋಕ್ ಹೊರಟಿದ್ದೀರಾ, ಮಾಂಸದ ರುಚಿ ಸಿಕ್ಕ ನಾಳೆ ಇನ್ನೂ ಕೆರಳಿದ್ರೆ ಆ ಥರ ಚಾನ್ಸಸ್ಸು ಇರುತ್ತೆ ಅಲ್ವಾ? ಗೊತ್ತಿಲ್ಲ. ಊಟ ಹಾಕೋದಂತೂ ಒಳ್ಳೇದು, ಊಟ ಹಾಕೋದ್ ತಪ್ಪು ಅಂತ ಅಲ್ಲ. ಆದ್ರೆ ನಮ್ಮ ಬಡ ಮಕ್ಕಳಿಗೆ ಯಾಕೆ ಅನ್ಯಾಯ ಮಾಡ್ತಿದ್ದೀರಿ ನೀವು? 2.8 ಕೋಟಿ ಟೆಂಡರ್ ಕರಿತಾ ಇದ್ದೀರಲ್ವಾ, ಇಷ್ಟು ದೊಡ್ಡ ಮೊತ್ತ ನಮ್ಮ ಮಕ್ಕಳಿಗೆ ಕೊಡ್ಬೇಕು ಅಂತ ಅನಿಸ್ಲಿಲ್ವಾ ನಿಮಗೆ ಅನ್ನುವಂಥ ಕೂಗು ಈಗ ಎದ್ದಿದೆ. ಜನ ಅದನ್ನು ಪ್ರಶ್ನೆ ಮಾಡ್ತಿದ್ದಾರೆ. 12 ರೂಪಾಯಿ ಊಟ ಮಕ್ಕಳಿಗೆ, 22 ರೂಪಾಯಿ ಊಟ ಬೀದಿ ನಾಯಿಗಳಿಗೆ, ಬೀದಿ ನಾಯಿಗಳಿಗೆ ಬಿರಿಯಾನಿ ಭಾಗ್ಯ. ಇದು Siddaramaiah ಸರ್ಕಾರದ ಹೊಸದೊಂದು ಮಹತ್ವದ ಹೆಜ್ಜೆ. ಕೊಡ್ಲಿ, ಹೊಸದ ಹೊಟ್ಟೆಗೆ ಊಟ ಹಾಕೋದು ತಪ್ಪಲ್ಲ, ಪುಣ್ಯದ ಕೆಲಸ. ಆದ್ರೆ ಈ ತಾರತಮ್ಯ ಯಾಕೆ ಅನ್ನೋ ವಿಚಾರ ಬಂದಿದೆ. ಬೀದಿ ನಾಯಿಗಳ ಹೆಸರಲ್ಲಿ ಲೂಟಿ ಮಾಡುವಂಥ ಪ್ಲಾನ್ ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಆರಂಭದಲ್ಲೇ ಹೇಳದ್ನಲ್ಲ, ನಾಯಿಗಳಿಗೆಲ್ಲಿ ಮಾತು ಬರುತ್ತೆ? ನಮಗ್ ದಿನ ಊಟ ಹಾಕಿಲ್ಲ, ವಾರಕ್ಕೊಂದ್ಸಲ ಹಾಕಿದ್ರೂ ಕೂಡ ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ. ಪಾಪ ಅವ್ರಿಗೆ ಯಾರಿಗೆ ಕಂಪ್ಲೇಂಟ್ ಕೊಡಬೇಕು ಗೊತ್ತಿಲ್ವಲ್ಲ. ಸೊ ನಾಯಿಗಳ ಹೆಸರಲ್ಲೂ ಲೂಟಿ ಮಾಡೋ ಪ್ಲಾನ್ ಇರಬಹುದಾ ಇದು? BBMP ಶಾಲಾ ಮಕ್ಕಳಿಗೆ ತರಕಾರಿ ಸಾರು ಅನ್ನ, ಬೀದಿ ನಾಯಿಗಳಿಗೆ ಚಿಕನ್ ರೈಸು eggrice. ಇದು ಯಾವ ನ್ಯಾಯ ಸ್ವಾಮಿ? ಯಾಕೆ ಹಿಂಗ್ ಮಾಡ್ತಿದ್ದೀರಾ? ಮಕ್ಕಳು ಕಂಡ್ರೆ ನಿಮಗೆ ಬೀದಿ ನಾಯಿಗಳಿಗಿಂತ ಕಡೆ ಅಂತ ಅನ್ಸತ್ತಾ ಅನ್ನುವಂಥ ಪ್ರಶ್ನೆ ಎದ್ದಿದೆ ಈಗ. ನೋಡಿ, ಎಷ್ಟೆಷ್ಟು ಚಿಕನ್ ಕೊಡ್ತಾರೆ ಒಂದು ನಾಯಿಗೆ ದಿನಕ್ಕೆ? 367 ಗ್ರಾಮ್ chickenrice ಕೊಡ್ತಾರಂತೆ, ಇಲ್ಲ eggrice ಕೊಡ್ತಾರಂತೆ. ಒಂದು ನಾಯಿಗೆ ದಿನಕ್ಕೆ 22 ರೂಪಾಯಿ ವೆಚ್ಚ. ಈಗಾಗಲೇ ಹೇಳ್ದ ಹಾಗೆ 750 ಕ್ಯಾಲೋರಿಯನ್ನ ಪೂರೈಕೆ ಮಾಡ್ಲಾಗತ್ತೆ ಒಂದು ನಾಯಿಗೆ. ನಮಗೆ ಗೊತ್ತಿಲ್ಲ ನಾವು ಎಷ್ಟು ಕ್ಯಾಲರಿ ಊಟ ಮಾಡ್ತೀವಿ ಅನ್ನೋದ್ರ ಬಗ್ಗೆ. ಈಗ ನಾಯಿಗಳಿಗೆ ತುಂಬಾ ಚೆನ್ನಾಗಿ ಅಳೆದು ಇಷ್ಟು ಕ್ಯಾಲರಿ ಊಟ ಮಾಡಬೇಕು ದಿನಕ್ಕೆ ನಾಯಿ ಅನ್ನೋ ರೀತಿಯಲ್ಲಿ ಬೀದಿ ನಾಯಿಗಳಿಗೆ 750 ಕ್ಯಾಲರಿ ಪೂರೈಕೆ ಮಾಡಲಾಗತ್ತೆ. ಸೊ 5,000 ನಾಯಿಗಳಿಗೂ ಪ್ರತಿ ನಾಯಿಗೆ 750 ಕ್ಯಾಲರಿಯಂತೆ ಊಟ ಶುರು ಮಾಡ್ತಾರೆ. 125 ಸ್ಥಳಗಳನ್ನ ಈಗ ಆಯ್ಕೆ ಮಾಡಲಾಗಿದೆಯಂತೆ ಮಾಂಸ ಪೂರೈಕೆ ಮಾಡೋದಕ್ಕೆ. ಮತ್ತು ಈ ಟೆಂಡರ್ನಲ್ಲಿ ಯಾರ್ಯಾರು ಭಾಗಿಯಾಗಬಹುದು ಅನ್ನೋ ಪ್ರಶ್ನೆ ಕೇಳಿದ್ರೆ ಎಲ್ಲ ನೋಂದಾಯಿತ ರಿಜಿಸ್ಟರ್ಡ್ ಎಲ್ಲರೂ ಕೂಡ ಭಾಗಿಯಾಗಬಹುದು ಅಂತ ಹೇಳಲಾಗ್ತಾ ಇದೆ. ಕೆಲವು ಸ್ಥಳಗಳನ್ನ ಆಯ್ಕೆ ಮಾಡಲಾಗಿದೆ. 8 ವಲಯಗಳಲ್ಲೂ ಟೆಂಡರ್ ಕರೆದಿದೆ ಈಗ BBMP. 1 ವರ್ಷದ ಅವಧಿಗೆ ಹೊರಗುತ್ತಿಗೆಗೆ ಕೊಡುತ್ತೆ ಅಂತ ಗೊತ್ತಾಗ್ತಿದೆ. ಆ ಹೊರಗುತ್ತಿಗೆ ಮೂಲಕ ಗೋಲ್ಮಾಲ್ ನಡೆಯುತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ. ಸೇವೆ ತೃಪ್ತಿ ಇದ್ದಲ್ಲಿ ಗುತ್ತಿಗೆ ಅವಧಿಯನ್ನು ವಿಸ್ತರಿಸ್ತಾರಂತೆ. ನೋಂದಾಯಿತ ಎಲ್ಲ ಸೇವಾ ಪೂರೈಕೆದಾರರು ಟೆಂಡರ್ಗೆ ಅರ್ಹರಾಗಿದ್ದಾರೆ. ಕೇಂದ್ರ ಸರ್ಕಾರದ ಆಹಾರ ಸುರಕ್ಷತೆ ಗುಣಮಟ್ಟ ಪ್ರಾಧಿಕಾರದಲ್ಲಿ ನೋಂದಣಿ ಆಗಿರೋರೆಲ್ಲರೂ ಇದಕ್ಕೆ ಅರ್ಹರಿರ್ತಾರೆ, ಟೆಂಡರ್ಗೆ ಅರ್ಜಿ ಸಲ್ಲಿಸಬಹುದು ಅಂತ ಗೊತ್ತಾಗ್ತಿದೆ. 100 ಗ್ರಾಮ್ ರೈಸು, 150 ಗ್ರಾಮ್ ಚಿಕನ್ನು, 10 ಗ್ರಾಮ್ ಎಣ್ಣೆ, 100 ಗ್ರಾಮ್ ತರಕಾರಿ, 5 ಗ್ರಾಮ್ ಉಪ್ಪು, ಇಷ್ಟೆಲ್ಲ ಹೋಗುತ್ತಂತೆ ನಾಯಿ ಹೊಟ್ಟೆಗಿನ ಮುಂದೆ. ಪ್ರೋಟೀನು, ಫ್ಯಾಟು, ವಿಟಮಿನ್ನು, ಕಾರ್ಬೋಹೈಡ್ರೇಟ್ ಸೇರಿದಂತೆ ಇದೆಲ್ಲ ಅಂಶಗಳನ್ನು ಬೀದಿ ನಾಯಿಗಳಿಗೆ ಪಕ್ಕಾ ಸಿಗೋ ರೀತಿಯಲ್ಲಿ 750 ಕ್ಯಾಲರಿಯನ್ನು ಖಚಿತಪಡಿಸ್ಕೊಳ್ತಾ ಇದೆ ರಾಜ್ಯ ಸರ್ಕಾರ. ಸೊ ಬೆಂಗಳೂರಲ್ಲಿ ನಾಯಿಗಳಿಗೆ ಇನ್ನು ಮುಂದೆ Siddaramaiah ನವರ ಹೆಸರಲ್ಲಿ ಬಿರಿಯಾನಿ ಭಾಗ್ಯ ಸಿಗತ್ತೆ ಅಂತಾಯ್ತು, Annabhagya ಆಯ್ತು, ಬೇರೆ ಬೇರೆ ಭಾಗ್ಯಗಳಾದವು. ಈಗ ನಾಯಿಗಳಿಗೆ ಬಿರಿಯಾನಿ ಭಾಗ್ಯ ತುಂಬಾನೇ ಒಳ್ಳೆ ಕೆಲಸ. ಆದ್ರೆ ಮಕ್ಕಳ ಕಡೆಗೆ ಒಂಚೂರು ಗಮನ ಹರಿಸಿ ಅನ್ನೋದೇ ನಮ್ಮ ರಿಕ್ವೆಸ್ಟು. ಯಾಕಂದ್ರೆ ಇದು ಒಂದು BBMP ಬಡ ಮಕ್ಕಳಿಗೆ 12 ರೂಪಾಯಿ ಊಟದ ಒಂದು ಕಥೆ ಆದ್ರೆ, ಈ ಸಲ ಬಿಸಿ ಊಟದ ಕಥೆ ಏನು ಗೊತ್ತಾ? ಎಲ್ಲ ಕಡೆ ರಿಪೋರ್ಟ್ ಆಗಿವೆ. ಒಂದು ಬೇಳೆ ಪೂರೈಕೆ ಮಾಡಿದ್ದಾರೆ, ಏನ್ ಚೆನ್ನಾಗಿದೆ ಕ್ವಾಲಿಟಿ ಅಂದ್ರೆ, ಬೆಳಗ್ಗೆ ಬಿಸಿ ಊಟ ತಯಾರಿಕೆ ಮಾಡೋರು ಬೆಳಗ್ಗೆ ಬಂದ ತಕ್ಷಣ ಬೇಯೋದಿಕ್ಕಿಟ್ರೆ ಮಧ್ಯಾಹ್ನ ಊಟದ ಟೈಮ್ ಆದ್ರೂ ಅದು ಕರಗೋದೇ ಇಲ್ಲ. Siddaramaiah ನವರೇ, ನಿಮ್ಮ ಬೇಳೆ ಬೇಯ್ತಿಲ್ಲ ಇಲ್ಲಿ ಬಿಸಿ ಊಟದಲ್ಲಿ, ಅಂಥ ಬೇಳೆ ಪೂರೈಕೆ ಮಾಡಿದ್ದಾರೆ ಈ ಸಲ ಅಂತ ಅಡುಗೆ ಬೇಯಿಸೋರು ಶಾಪ ಹಾಕ್ತಾ ಇದ್ದಾರೆ. ಆ ಬೇಳೆ ಕರಗದೆ ಇದ್ರೆ ಪ್ರೋಟೀನ್ ಎಲ್ಲಿಂದ ಸಿಗತ್ತೆ? ಇಲ್ಲಿ ನಾಯಿಗೆ ನೀವು ಅಳತೆ ಮಾಡಿ 750 ಕ್ಯಾಲರಿ ಕೊಡ್ತಿದ್ದೀರಾ. ಮಕ್ಕಳಿಗೆ ಕರಗದೇ ಇರುವ, ಬೇಯದೇ ಇರುವ ಬೇಳೆಯನ್ನ, ಇದು ಬರೀ BBMPದಲ್ಲ ನಾನು ಹೇಳ್ತಿರೋದು, ಓವರ್ ಆಲ್ ಬಿಸಿ ಊಟದ್ದು, ಕರಗದೇ ಇರುವ ಬೇಳೆಯನ್ನ ಸಪ್ಲೈ ಮಾಡಿದ್ದೀರಾ. ಏನ್ ನಿಮ್ದು ಉದ್ದೇಶ? ನಾಯಿಗಳಿಗೆ ಇಷ್ಟೆಲ್ಲ ಪ್ರೋಟೀನು, ಕ್ಯಾಲ್ಸಿಯಂ ಇಷ್ಟು, ಫ್ಯಾಟ್ ಇಷ್ಟು ಅಂತ ತೂಕ ಮಾಡಿ ಬಡಿಸ್ತಿದ್ದೀರಿ, ಮಕ್ಕಳಿಗೆ ಯಾಕೆ ಇಷ್ಟು ಕಡೆಗಣಿಸ್ತಾ ಇರೋದು? Annabhagya ಮತ್ತೊಂದು ಈ ದಿನಸಿ ಅದು ಕೂಡ ಲೋ ಕ್ವಾಲಿಟಿದ್ ಬರ್ತಿದೆ ಅನ್ನೋ ಕಂಪ್ಲೇಂಟ್ಸ್ ಅಂತೂ ಇದೆಯಲ್ವಾ? ಈಗ ಮಕ್ಕಳದ್ ಮಾತಾಡೋಣ, ದೊಡ್ಡವ್ರದ್ದು ಬಿಟ್ಟು ಹಾಕಿ. ಬಿಸಿ ಊಟದಲ್ಲಿ ಎಂಥ ಬೇಳೆ ಕೊಟ್ಟಿದ್ದಾರೆ ಅಂದ್ರೆ, ಇದು ಬಿಸಿ ಊಟ ತಯಾರಕರೇ ಹೇಳ್ತಿರುವಂಥ ಮಾತು, ಬೇಯ್ತಾನೇ ಇಲ್ಲ. ಹಾಗಾಗಿ ತರಕಾರಿ ಬೇಳೆ ಎರಡು ಸಾಂಬಾರಲ್ಲಿ ನೀರ್ ಮೇಲೆ ತೇಲ್ತಾ ಇರತ್ತೆ. ಅದನ್ನ ಪಾಪ ಮಕ್ಕಳು ತಿನ್ನಕ್ಕೂ ಆಗಲ್ಲ, ತಿಂದ್ರೆ ಅವ್ರಿಗೆ ಶಕ್ತಿನೂ ಬರಲ್ಲ. ಅವ್ರಿಗೂ ಒಂಚೂರು ಬೀದಿ ನಾಯಿಗಳಿಗೆ ಕೊಟ್ಟಂಗೆ ಗಮನ ಕೊಡಿ ಸರ್. ಬೀದಿ ನಾಯಿಗಳಿಗೆ ಇಷ್ಟೆಲ್ಲ ಪ್ರೀತಿ ತೋರಿಸೋರು, ಬಿರಿಯಾನಿ ಊಟ ಮಾಡಿಸೋರು, ದಯವಿಟ್ಟು ಮಕ್ಕಳಿಗೆ ಮಧ್ಯಾಹ್ನದ ಊಟ ಹೊಟ್ಟೆ ತುಂಬ ಒಂದು ಚೂರು ಪ್ರೋಟೀನ್, ನಾಯಿ ಕೊಟ್ಟಷ್ಟು ಕೊಡ್ಬೇಕಂತಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಆದ್ರೂ ಪ್ರೋಟೀನು ಫ್ಯಾಟು ಎಲ್ಲ ಲೆಕ್ಕ ಮಾಡಿ ಬಡಿಸಿ ಅನ್ನೋದಷ್ಟೇ ನಮ್ಮ ರಿಕ್ವೆಸ್ಟು. ತುಂಬ ಪುಣ್ಯದ ಕೆಲಸ ಮಾಡೋದಿಕ್ಕೆ ಹೊರಟಿದೆ ನಾಯಿಗಳ ಹೊಟ್ಟೆ ತುಂಬಿಸೋ ಮೂಲಕ ಸರ್ಕಾರ, ಒಳ್ಳೇದಾಗ್ಲಿ. ಆದರೆ ಮಕ್ಕಳ ಕಡೆಗೂ ಗಮನ ಕೊಡ್ಲಿ ಅಷ್ಟೇ. ಯಾಕಂದ್ರೆ ನಾಳೆ ನಿಮ್ಮ ಈ ಒಂದು ಸ್ಕೀಮಿಂದಾಗಿ ನಾಯಿಗಳು ಇನ್ನೂ ಸ್ಟ್ರಾಂಗ್ ಆಗ್ತವೆ. ಪಾಪ ಮಕ್ಕಳಿಗೆ ಊಟ ಇಲ್ದಿದ್ರೆ ಅವು ಇನ್ನೂ ಬಡವಾಗಿ ನಾಯಿಗಳು ಅಟ್ಯಾಕ್ ಮಾಡಿದ್ರೆ ತಡ್ಕೊಳ್ಳೋ ಶಕ್ತಿನೇ ಇರಲ್ಲ. ಇದು ವ್ಯಂಗ್ಯ, ಆದರೆ ಪರಿಸ್ಥಿತಿ ಹಂಗಿದೆ. ಯಾಕೆ ಮಕ್ಕಳನ್ನ ಈ ರೀತಿ ಕಡೆಗಣಿಸ್ತಿದೆ ಸರ್ಕಾರ? ಹಾಗಾದ್ರೆ ಚಿಕ್ಕಿ ಕೊಡ್ತಾ ಇದ್ರು, ಚಿಕ್ಕಿ ಕ್ವಾಲಿಟಿ ಇಲ್ಲ, ಅದು ಹೆಲ್ತ್ಗೆ ಸರಿಯಾಗಿ ಒಳ್ಳೇದ ಇರೋ ಥರ ಏನೂ ಇಲ್ಲ, ಸಕ್ಕರೆ ಎಲ್ಲ ಜಾಸ್ತಿ ಇದೆ ಅಂತ ನಿಲ್ಸಿದ್ರು. ಯಾಕೆ ನಿಲ್ಸಿದ್ರಿ? ಚೆನ್ನಾಗಿರೋ ಕ್ವಾಲಿಟಿದ್ ಕೊಡ್ಬೇಕಿತ್ತು. ಕ್ವಾಲಿಟಿ ಚೆನ್ನಾಗಿಲ್ಲ, ಸಪ್ಲೈಯರ್ ಸರಿ ಇಲ್ಲ ಅಂತ ನಿಲ್ಸಿದ್ಯಾಕೆ? ಚೆನ್ನಾಗಿರೋದು ಕೊಡ್ಬೇಕಲ್ವಾ? ಈ ಥರ ಆಲ್ಟರ್ನೇಟಿವ್ ಅನ್ನ ಹುಡ್ಕೊಳ್ಳೋಕೆ ನೀವು ಮಕ್ಕಳ ಬಗ್ಗೆ ಯೋಚನೆ ಮಾಡಲ್ಲ, ನಾಯಿಗಳ ಬಗ್ಗೆ ಯೋಚನೆ ಮಾಡ್ತಿದ್ದೀರಿ ಅನ್ನುವಂಥ ಆಕ್ರೋಶ ಎದ್ದಿದೆ. ಈಗ ಉತ್ತರ ಕೊಡಬೇಕು ಸರ್ಕಾರ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.